ಗೈಸ್, ನಿಮಗೆ ಗೊತ್ತಾ, ಲೈಕ್ ಕೆಲಸದೆಲ್ಲ ಎರಡು ಥರ ಕೆಲಸ ಇದ್ದಾವೆ. ಒಂದು ಸ್ವಾರ್ಥದ ಕೆಲಸ, ಇನ್ನೊಂದು ನಿಸ್ವಾರ್ಥದ ಕೆಲಸ ಅಂತ. ಸೊ ಸ್ವಾರ್ಥದ ಕೆಲಸ ಅಂತಂದರೆ ನಮಗೋಸ್ಕರ, ನಮ್ಮ ಮನೆಗೋಸ್ಕರ, ನಮ್ಮ ಫ್ಯಾಮಿಲಿಗೋಸ್ಕರ, ಏನೇನು ನಮಗೋಸ್ಕರ ಮಾಡ್ಕೊತೀವಿ ಅದೆಲ್ಲ ಒಂಥರ ಸ್ವಾರ್ಥದ ಕೆಲಸನೇ. ಸೊ ನಿಸ್ವಾರ್ಥದ ಕೆಲಸ ಅಂತಂದರೆ ಇವಾಗ ಬೇರೆಯವ್ರಿಗೋಸ್ಕರ ಮಾಡ್ತೀವಲ್ಲ, ಅದು ನಿಸ್ವಾರ್ಥದ ಕೆಲಸ. ಸೊ ಇವಾಗ ಅದೇ ಥರ ಒಂದು ನಿಸ್ವಾರ್ಥದ ಕೆಲಸನ ಹೂವಿನಹೊಳೆ ಫೌಂಡೇಶನ್ ನಡೆಸ್ತಾ ಇದೆ. ಬೇರೆಯವರ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಸಿಗಬೇಕಂತ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡ್ತಾ ಇದೆ. ಸೊ ಇವತ್ತು ಇಲ್ಲೇ ನಮ್ಗೆ ಹತ್ತಿರ ಇರೋ ನೊಣವಿನಕೆರೆನಲ್ಲಿ ಆ ಒಂದು ಸರ್ಕಾರಿ ಶಾಲೆನ ಅಭಿವೃದ್ಧಿ ಮಾಡಬೇಕಂತ ಬಂದಿದ್ದಾರೆ. ಸೊ ಅದಕ್ಕೆ ನಾವು ಕೂಡ ಅವ್ರ ಜೊತೆ ಹೋಗ್ಬಿಟ್ಟು ಆ ನಿಸ್ವಾರ್ಥ ಕೆಲಸಕ್ಕೆ ನಾವು ಕೈ ಜೋಡಿಸೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಏನೇನೆಲ್ಲ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತೀನಿ, ಓಕೆನಾ? Hey guys, welcome back to Kanmani YouTube channel. So ನಿಮಗೆ ಹೂವಿನಹೊಳೆ ಫೌಂಡೇಶನ್ ಅಂತ ಕೇಳಿರ್ತೀರ ಅನಿಸುತ್ತೆ. ಸೊ ಅದ್ರ ಫೌಂಡರ್ ಬಂದ್ಬಿಟ್ಟು ನಂದಿ ಸರ್ ಅಂತ.
ನಮಸ್ಕಾರ ಎಲ್ರಿಗೂ. ನಾನು ನಂದಿ ಜೆ ಹೂವಿನಹೊಳೆ ಅಂತ. ನಮ್ಮ ಮೂಲತಃ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಹೂವಿನಹೊಳೆ ಅನ್ನೋಂಥ ಒಂದು ಸಣ್ಣ ಹಳ್ಳಿಯ ಹುಡುಗ. ಇವತ್ತಿಗೆ ಈಗ ಹೆಚ್ಚು ಕಡಿಮೆ ಒಂದು ಮೂವತ್ತೈದು ವರ್ಷ, ಮೂವತ್ತ್ಮೂರು ವರ್ಷ ನನಗೆ. ಈ ವರ್ಷ ಇಷ್ಟು ವರ್ಷದಲ್ಲಿ ಐವತ್ತೆಂಟು ಶಾಲೆಗಳ ಜೀರ್ಣೋದ್ಧಾರಕ್ಕೆ ಸಾಕ್ಷಿಯಾಗಿದ್ದೀವಿ.
ಸೊ ಅವ್ರ ಫೌಂಡೇಶನ್ದು ಮೇನ್ ಇಂಟೆನ್ಷನ್ ಏನಂತ ಅಂದರೆ, ಸರ್ಕಾರಿ ಶಾಲೆಗಳನ್ನ ದತ್ತು ತೊಗೊಂಬಿಟ್ಟು ಅದಕ್ಕೆ ಏನು ಅಭಿವೃದ್ಧಿ ಆಗಬೇಕು, ಏನು ಅಭಿವೃದ್ಧಿನ ಮಾಡ್ಬೋದು ಆ ಶಾಲೆಗಳಿಗೆ, ಅಂಥ ಅಭಿವೃದ್ಧಿನ ಈ ಫೌಂಡೇಶನ್ನವರು ಮಾಡ್ತಾರೆ. ಸೊ ತುಂಬ ದೊಡ್ಡ ಟೀಮ್ ಇದೆ ಇವ್ರದ್ದು. ಇವತ್ತು ಇಲ್ಲೇ ನಮ್ಗೆ ಹತ್ರ ಇರೋ ನೊಣವಿನಕೆರೆನಲ್ಲಿ ಯಾವುದೋ ಒಂದು ಸರ್ಕಾರಿ ಶಾಲೆನ ಅಭಿವೃದ್ಧಿ ಮಾಡೋಕ್ಕಂತ ಬಂದಿದ್ದರು. ಸೊ ನಾವು ಕೂಡ ಇವತ್ತು ಅವ್ರ ಜೊತೆ ಕೈ ಜೋಡಿಸೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೋಗ್ತೀವಿ, ನೋಡೋಣ ಬನ್ನಿ ಹೆಂಗೆಂಗಿರುತ್ತೆ ಅಂತ. ಅಣ್ಣ, ಏನು ಮಾಡ್ತಿದ್ಯಾ?
ಅದು ಉಯ್ಕೋಬೇಕಾರೆ ಹಾ ನಂಗೂ ಗೊತ್ತಾತಿಲ್ಲ, ಬಟ್ಟೆ ಒಗಿತಿದೀನೋ ಅಥವಾ ಬಣ್ಣ ಹೊಡಿತಿದೀನೋ ಅಂತ.
ಏನು ಮಾಡ್ತಿದ್ಯಾ? ಏಕೆ?
ಈ ಬ್ರಷ್ ನೋಡ ಹಂಗೈತೆ.
ಅದು ಬಟ್ಟೆ ಉಜ್ಜೋ ಬ್ರಷಾ?
ನೋಡು.
ಗೈಸ್, ಇಲ್ಲಿ ನಾನು ಕೆಳಗಡೆ ಪಾರ್ಟ್ ಕವರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ದೊಡ್ಡ ಬ್ರಷಲ್ಲಿ ಹೊಡೆಯೋಕ್ಕಾಗದಿದ್ದೆಲ್ಲ. ಇಲ್ಲಿ ನೋಡಿ, ಈ ಚಿಕ್ಕ ಮಗು ಚಿಕ್ಕ ಮಗುನೂ ಬಂದಿದೆ ಅವ್ರ ಅಪ್ಪನ ಜೊತೆ, ದುವಂತಂತ.
ಶೋ ಕೊಡ್ತಾ ಇದ್ದಿದ್ದು.
ಅವನು ಹೊಡಿತೀನಿ ಹೊಡಿತೀನಿ ಅಂದ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಹೊಡಿತಿದ್ದಾನೆ.
ಹಾಯ್ ಮಾಡು.
ಇಲ್ಲಿ ಇಲ್ಲಿ ಧುವಂತ್, ಏನು ಮಾಡ್ತಿದ್ಯಾ?
ಹಾಯ್, ನೀವು ಬನ್ನಿ ನನ್ನ ಜೊತೆ ಬಣ್ಣ ಹೊಡಿಯಕ್ಕೆ.
ಬಣ್ಣ ಹೊಡಿತಿದ್ಯಾ? ಎಲ್ಲಿಗೆ ಎಲ್ಲಿಗೆ ಹೊಡಿತಿದ್ಯಾ ಬಣ್ಣ?
ಗೋಡೆ.
ಗೋಡೆ. ಇವನಿಗೆ ಇವನಿಗೆ ಒಂದು ಸ್ವಲ್ಪ ಹೊಡಿ, ಬೆಳ್ಳಗಾಗ್ತಾನೆ. ಅವನಿಗೆ ಒಂದು ಸ್ವಲ್ಪ.
ನೋಡಿ, ಇಲ್ಲಿ ನಾವು ಒಂದು ಇದನ್ನ ಹಾಕಿದ್ವಿ. ಇದು ಇಲ್ಲಿ ಮಕ್ಕಳಿಗೆ ನಲ್ಲಿ ಆನ್ ಮಾಡ್ಕೊಳಕ್ ಆಫ್ ಮಾಡ್ಕೊಳಕ್ಕೆ ಅಂತ ಒಂದು ಗೇಟ್ ವಾಲ್ ಹಾಕಿದ್ವಿ. ಇನ್ನು ಇದು ಇನಾಗ್ರೇಷನ್ ಆಗಿಲ್ಲ, ಅಷ್ಟು ಬೇಗ ಈ ಗೇಟ್ ವಾಲ್ನ ಮುರಾಕ್ಬಿಟ್ಟಿದ್ದಾರೆ ಇಲ್ಲಿ ಯಾರೋ ಮಕ್ಕಳು. ಅಥವಾ ಮಕ್ಳು ಮುರಾಕಿದ್ರು, ಯಾರು ಉದ್ದೇಶಪೂರ್ವಕ ಮುರಿದಾಕಿದ್ರೋ ಗೊತ್ತಿಲ್ಲ, ಬಟ್ ಇದು ಮುರಿದ್ಬಿಟ್ಟಿದ್ದಾರೆ. ಇದು ಯೂಸ್ ಮಾಡಕ್ ಬರ್ದೇ ರೀತಿಯಲ್ಲಿ ಕಟ್ ಮಾಡಿದ್ದಾರೆ. ಸರ್ಕಾರಿ ಶಾಲೆಗಳಿಗೆ ಅಥವಾ ನಮ್ಗೆ ಯಾರನ್ನ ದಾನಿಗಳು ಸಹಾಯ ಮಾಡುವಾಗ ಅವ್ರು ಕೇಳುವಂತ ಮೊದಲನೇ ಪ್ರಶ್ನೆ ಅಂದ್ರೆ, ಆಯ್ತು ಇವಾಗ ನೀವೆಲ್ಲ ಮಾಡ್ತೀರಾ, ಇಷ್ಟೆಲ್ಲ ಮಾಡ್ತೀರಾ, ನೆಕ್ಸ್ಟ್ ಏನು, ಇದನ್ನ ಯಾರು ಉಳಿಸ್ಕೊಂಡು ಹೋಗ್ತಾರೆ, ಯಾರು ಬೆಳೆಸ್ಕೊಂಡು ಹೋಗ್ತಾರೆ, ಇದನ್ನ ಇದು ನಿಜವಾಗ್ಲೂ ಉಳಿಯುತ್ತಾ, ಈ ತರದ ಕ್ವಶನ್ಗಳನ್ನ ತುಂಬಾ ದಾನಿಗಳು ನಮಗೆ ಕೇಳ್ತಾರೆ. ಅವರು ಕೇಳೋದ್ರಲ್ಲೂ ತಪ್ಪಿಲ್ಲ ಅನ್ಸುತ್ತೆ. ನೋಡಿ, ಈಗ ನಾವು ಇದನ್ನ ಇನ್ನೂ ಮಾಡೇ ಇಲ್ಲ, ಅಂದ್ರೆ ಇನ್ನು ಇನಾಗ್ರೇಷನ್ ಆಗಿಲ್ಲ, ಅಷ್ಟು ಬೇಗ ಅಲ್ಲೇ ಇದನ್ನ ಕಿತ್ತಾಕಿದ್ದಾರೆ. ಸೊ ಈ ತರದ ಘಟನೆಗಳು ನಡೆದಾಗ ಯಾವುದೇ ದಾನಿಗಳಾಗ್ಲಿ ನಮ್ಗೆ ಏನಾದ್ರು ಸಹಾಯ ಮಾಡೋದಿಕ್ಕೆ ನಾವು ಅವ್ರ ಹತ್ರ ಕೇಳೋದಕ್ಕೆ ನಮಗೂ ಮುಜುಗರ. ಯಾಕಂದ್ರೆ ಒಂದ್ ಕೆಲಸ ಸಣ್ಣದು ಆಗಿರೋದ್ನ ಮುರಿದೋಗಿದೆ, ರಿಪೇರಿ ಮಾಡಕ್ ಮತ್ತೆ ದುಡ್ಡು ಕೊಡಿ ಅಂದ್ರೆ ಅವರು ಅದೆಂಗೆ ಕೆಲಸನೇ ಆಗಿಲ್ಲ, ಇನ್ನೂ ಇನಾಗ್ರೇಷನ್ ಆಗಿಲ್ಲ, ಆಲೆ ಮತ್ತೆ ಹೆಂಗ್ ಮುರಿದಾಕ್ಬಿಟ್ರಿ, ಹೆಂಗ್ ಮುರಿದೋಯ್ತು, ಕ್ವಾಲಿಟಿ ನೀವು ಸರಿಯಾಗಿ ಕೊಟ್ಟಿಲ್ಲ ಅನ್ನೋ ಇದ್ರಲ್ಲಿ ಡೌಟಲ್ಲಿ ಕೇಳ್ತಾರೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದು ಯಾರಿಗೇ ಆಗ್ಲಿ ಅಂದ್ರೆ, ನಿಮ್ ಕೈಲಿ ಏನೂ ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಸುಮ್ಮನೆ ಇದ್ಬಿಡಿ. ಆದ್ರೆ ಯಾರೋ ಮಾಡಿರೋದನ್ನ ಹಾಳು ಮಾಡೋದಾಗ್ಲಿ ಹಾಡ್ಕೊಳ್ಳೋದಾಗ್ಲಿ ಮಾಡ್ಬೇಡಿ. ಯಾಕಂದ್ರೆ ಈಗ ನಾನು ನನ್ನ ಮನೆ ಮಠ ಎಲ್ಲ ಬಿಟ್ಟು ಬಂದು ಇಷ್ಟೆಲ್ಲ ಕೆಲಸ ಮಾಡ್ತಾ ಇದೀನಿ ಅಂದ್ರೆ ಇದ್ರ ಹಿನ್ನೆಲೆ ಸಾಕಷ್ಟು ಇರುತ್ತೆ. ಆದ್ರೂ ನಾವು ಕಷ್ಟ ಕಷ್ಟಪಟ್ಟಿರ್ತೀವಿ, ಅಷ್ಟು ಶ್ರಮ ಇರುತ್ತೆ, ಅಷ್ಟು ನೋವು ಅನುಭವಿಸಿರ್ತೀವಿ, ಆದ್ರಿಂದ ಇಷ್ಟೆಲ್ಲ ಮಾಡ್ತಿರ್ತೀವಿ. ಆದ್ರೆ ಇದನ್ನ ಯಾರೋ ನಾಲ್ಕು ಜನ ಏ ಅವ್ರೇನು ಫ್ರೀಯಾಗಿ ಮಾಡ್ತಾರಾ ಅಂತ ಕೇಳೋದಾಗ್ಲಿ, ಅಥವಾ ಇಷ್ಟೆಲ್ಲ ಮಾಡಕ್ ಎಲ್ಲಿಂದ ಬರುತ್ತೆ ಅಂತ ಕೇಳೋದಾಗ್ಲಿ, ಕೇಳಿ ಪರವಾಗಿಲ್ಲ ಹೇಳೋಣ. ಆದ್ರೆ ಒಂದ್ ಗೌರವ ಇರ್ಲಿ, ಅದಕ್ಕೊಂದ್ ಘನತೆ ಇರ್ಲಿ, ನೀವು ಕೇಳೋದಕ್ಕೂ ನಾಲ್ಕು ಜನಕ್ಕೆ ರೈಟ್ ಅನ್ಸೋ ರೀತಿಲಿ ಇರ್ಲಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಎಷ್ಟನೇ ಕ್ಲಾಸ್ದು?
L K G.
L K G. ಯಾವ ಊರು? ಕೆಂಕೆರೆ. ಹಾಂ, ಏನು ಮಾಡ್ತಾ ಇರೋದು ನೀನು?
Paint.
Paint. ಯಾವ ಊರಲ್ಲಿ ಹೊಡಿತಿರೋದು?
ಗೋಡೆ.
ನೊಣವಿಂಕೆರೆಲ್ಲ. ಎಲ್ಲಿಗೆ ಹೊಡಿತಿರೋದು?
ಗೋಡೆ.
ಗೋಡೆಗಾ? ಯಾವ ಗೋಡೆಗೆ?
ಈ ಗೋಡೆ.
ಈ ಗೋಡೆಗಾ? ಏನಿದ್ರ ಹೆಸರು?
ಗೋಡೆ.
ಅಪ್ಪ ಹೇಳ್ಕೊಟ್ಟಿಲ್ವೇನುವಾ? ಹಾಂ, ನೊಣವಿಂಕೆರೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಶೌಚಾಲಯಕ್ಕೆ ಬಣ್ಣ ಹೊಡಿತಿದ್ದೀನಿ.
ಹ್ಞೂ ಹ್ಞೂ ಶೌಚಾಲಯಕ್ಕೆ ಬಣ್ಣ ಹೊಡಿತೀನಿ.
ಟಾಯ್ಲೆಟ್ ರೂಮ್ ಯಾಕೆ ಹೊಡಿಬೇಕು ಅನ್ನಿಸ್ತು ನಿಂಗೆ?
ಅದಕ್ಕೆ ಅಲ್ಲ, ಅದೇನ
ಹ್ಞೂ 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 ಯಾಕೆ ಹೊಡಿ, ಯಾಕೆ ಬಂದೆ ಅಪ್ಪನ ಕುಟ್ಟೆ ನೀನು?
ಬಣ್ಣ ಹೊಡಿಯಕ್ಕೆ.
ಇದು ಕೆಲಸ ಮಾಡು, ಕರ್ಣಿ ತಗೊಂಡು ಒಂದ್ ಎರಡು ಏಟ್ ಹೊಡಿ ಹಂಗೆ.
ಗೈಸ್, ಇಲ್ಲಿ ನೋಡಿ, ರವಿ ಸರ್ ಸ್ಕೆಚ್ ಹಾಕೊಟ್ಟಿದ್ದಾರೆ ಪೆನ್ಸಿಲಲ್ಲಿ. ಸೊ ನಾನು ಅದಕ್ಕೆ ಇವಾಗ Paint ಫಿಲ್ ಮಾಡ್ತಾ ಇದ್ದೀನಿ. ಸೊ ಲಾಸ್ಟಿಗೆ ಔಟ್ಪುಟ್ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ, ಓಕೆನಾ? ಇದನ್ನ
ನೋಡಿ ಫ್ರೆಂಡ್ಸ್, ಸಮಾಜ ಸೇವೆ ಮಾಡ್ತಾ ಇದ್ದಾಳೆ. ನೊಣವಿನಕೆರೆನಲ್ಲಿ ಪ್ರೌಢಶಾಲೆಯಲ್ಲಿ ಇರುವಂಥ ಶೌಚಾಲಯಕ್ಕೆ ನನ್ನ ಸಿಸ್ಟರ್ ಆಗಿರುವಂಥ ರಮ್ಯಾರವರು ಬಂದು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಇವರಿಗೆ ದೇವರು ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಚೆನ್ನಾಗಿರ್ಲಿ ಅಂತ ಹೇಳ್ತೀನಿ. ಆದ್ರೂ ಇವಳಿಗೆ ಕರೆಕ್ಟಾಗಿ ಮಾಡೋಕೆ ಬರ್ತಿಲ್ಲ. ಇವ್ರ ಫಿನಿಶಿಂಗ್ ನೋಡಿ, ಇವಳ ಫಿನಿಶಿಂಗ್ ನೋಡಿ, ಅದು ಇವ್ರು ಮಾಡಿರೋದು ತಗ.
ಗೈಸ್, ಆ ಸ್ಕೆಚ್ ಮುಗೀತು. ಸೊ ಇನ್ನೊಂದು ಸ್ಕೆಚ್ ಹಾಕೊಟ್ಟಿದ್ದಾರೆ. ಸೊ ತೆಂಗಿನ ಮರ ಇದೆ, ಎಳ್ನೀರಿದೆ, ಆದರೆ ಕುಡಿಬೇಕನ್ನಿಸ್ತದೆ, ಕುಡಿಯೋಕ್ಕಾಗಲ್ಲ. ಮತ್ತು ಡಾಲ್ಫಿನ್ ಇದೆ, ಮತ್ತು ಕೆಳಗಡೆ ನೀರಿದೆ. ಸೊ ಈ ಕಡೆ ಸೈಡು ಸ್ವಲ್ಪ ಬಿಸಿಲಿದೆ, ಆ ಕಡೆ ನೆರಳು ಬಂದಿತ್ತು, ಈ ಕಡೆ ಬಿಸಿಲಿದೆ. ಬೇಗ ಮುಗಿಸ್ಬೇಕು. ಬ್ಲ್ಯಾಕ್ ಕಲರ್ ಟೀ ಶರ್ಟ್ ಬೇರೆ ಹಾಕೊಂಡ್ಬಿಟ್ಟಿದ್ದೀನಿ.
ಗೈಸ್, ಫೈನಲಿ ಮನೆ ರೀಚ್ ಆದ್ವಿ. ಸೊ ನಮಗೂ ಏನೋ ಸ್ವಲ್ಪ ಕೆಲಸ ಇತ್ತು, ಸೊ ಹಾಗಾಗಿ ಬೇಗ ಬಂದ್ವಿ. ಸೊ ಇನ್ನೂ ಒಂದು ಫೈವ್ ಪರ್ಸೆಂಟ್ ಏನೋ ಕೆಲಸ ಬಾಕಿ ಇತ್ತು. ಸೊ ಈ ಈ ಟೀ ಶರ್ಟ್ ಕೊಟ್ಟರು ಹೂವಿನಹೊಳೆ ಫೌಂಡೇಶನಿಂದ, ವಾಲಂಟಿಯರ್ ಅಂತ. ಹಿಂದಗಡೆ ವಾಲಂಟಿಯರ್ ಅಂತ ಇದೆ, ಮತ್ತು ಹೂವಿನಹೊಳೆ ಫೌಂಡೇಶನ್ ಅಂತ ಪ್ರಿಂಟ್ ಇದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ kanmani YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜನಾಶಯ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye. Guys, ಇದು ನೆಕ್ಸ್ಟ್ ಡೇ. ಲೈಕ್ ಚೂರೇ ಚೂರು ಏನೋ ಹೇಳೋದಿತ್ತು, ಅದಕ್ಕೋಸ್ಕರ ವೀಡಿಯೋ ಆನ್ ಮಾಡಿದೆ. ಏನಂತಂದರೆ, ನಾವು ಗೈಸ್ ನಿಜ ಹೇಳ, ನಾವೇನಾದರೂ ಬೆಳಗ್ಗೆಯಿಂದ ಸಂಜೆ ತನಕ ಮನೆ ಕೆಲಸ ಎಲ್ಲ ಮಾಡಿದ್ರೂ ಲಾಸ್ಟಿಗೆ ನಮ್ಮ ಮನಸ್ಸಿಂದ ಬರೋದು ಒಂದೇ ಮಾತು, ಹಬ್ಬ ಸದ್ಯ ಕೆಲಸ ಎಲ್ಲ ಮುಗೀತು ಅಂತ. ಆದರೆ just one hour one hour ಅಥವಾ ಟೂ ಅವರ್ ಈ ಥರ ಒಂದು ನಿಸ್ವಾರ್ಥ ಕೆಲಸದಲ್ಲಿ ಒಂದೇ ಒಂದು ಸಲ ಕೈ ಜೋಡಿಸಿ ನೋಡಿ, ನಿಮ್ಮ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ. ಆ ಖುಷಿನ ನಿಮ್ಮ ಮನಸ್ಸಿನ ಮಾತು ಕೇಳಿ, ನಿಮ್ಮ ಮನಸ್ಸಿಗೆ ಎಷ್ಟು ಖುಷಿಯಾಗಿರುತ್ತೆ, ಆ ಖುಷಿನ ವ್ಯಕ್ತಪಡ್ಸೋಕ್ಕೆ ಆಗಲ್ಲ. ನಿಜ ಒಂದು ಸಲ ಎಕ್ಸ್ಪೀರಿಯೆನ್ಸ್ ಮಾಡಿ. ಆ್ಯಕ್ಚುಲಿ ಇನ್ನೊಂದು ಏನಂದರೆ, ಕೆಲವೊಬ್ಬರಿಗೆ ಆಸಕ್ತಿ ಇರುತ್ತೆ ಈ ಥರದಲ್ಲಿ ಕೆ ಈ ಥರ ಕೆಲಸಗಳನ್ನೆಲ್ಲ ಮಾಡಬೇಕು ಅಂತ. ಆದರೆ ಅವ್ರಿಗೆ ಫ್ರೀಡಮ್ ಇರಲ್ಲ. ಇನ್ನು ಕೆಲವೊಬ್ಬರಿಗೆ ಫ್ರೀಡಮ್ ಇರುತ್ತೆ, ಆದರೆ ಆಸಕ್ತಿ ಇರಲ್ಲ. ಸೊ ನನ್ನ ಫ್ರೀಡಮ್ ಬಂದುಬಿಟ್ಟು ನಮ್ಮ ಅಣ್ಣ ಮತ್ತು ನಮ್ಮ ಅಪ್ಪಾಜಿ. ಸೊ ಸ್ವಾತಂತ್ರ್ಯ ಬಂದುಬಿಟ್ಟು ತುಂಬಾ ವರ್ಷ ಆಯಿತು, ಆದರೂ ನಾವು ಫ್ರೀಡಮ್ಗೋಸ್ಕರ ಇನ್ನೂ ಹೋರಾಡ್ತಾನೆ ಇದ್ದೀವಿ, ಯಾಕಂತ ಗೊತ್ತಿಲ್ಲ. ಸೊ ಇಷ್ಟು ಹೇಳೋದಿತ್ತು, ಮುಗಿಸಿದ್ದೀನಿ. So thank you.